ಅಮ್ಮ ಜಗಜ್ಜನನಿ ಜಗನ್ಮಾತೆ, ನೀ ಆಡಿಸಿದ ಆಟದಲ್ಲಿ ನಾವು ಗೊಂಬೆಗಳಮ್ಮ, ನಾವು ಗೊಂಬೆಗಳು. ನಿನ್ನ ಆಟವನ್ನು ಬಲ್ಲವರ್ಯಾರು? ನನ್ನ ಮಾವನಾದ ವೀರಪ್ಪ ನಾಯಕನ ಮನೆತನವೆಂದರೆ ಅದು ಧರ್ಮವಂತರ ಮನೆತನ, ನ್ಯಾಯವಂತರ ಮನೆತನ. ಅವರು ಒಂದು ಇರುವೆಗೂ ಕೂಡ ಕೇಡು ಬಯಸಿದವರಲ್ಲ. ಹಾಲು ಜೇನಿನಂತಿದ್ದ ನನ್ನ ಅಕ್ಕನ ಸಂಸಾರವನ್ನು ಚಿತ್ರ ಚಿತ್ರಗೊಳಿಸಿದೆಯಲ್ಲಮ್ಮ. ನಿನಗೆ ಕರುಣೆ ಎನ್ನುವುದೇ ಇಲ್ಲವೇ ತಾಯಿ, ನಿನಗೆ ಕರುಣೆ ಎನ್ನುವುದೇ ಇಲ್ಲವೇ? ನನ್ನ ಅಕ್ಕ ಹಂತಕರ ಕೈಯಲ್ಲಿ ಬಲಿಯಾಗಿ ಹೋದಳು. ಅಂದಿನಿಂದ ಇಂದಿನವರೆಗೂ ನನ್ನ ಮಾವ ಎಲ್ಲಿರುವನು, ಹೇಗಿರುವನು ನನಗೊಂದು ತಿಳಿಯದಾಗಿದೆ. ನನ್ನಿಬ್ಬರು ಅಳಿಯಂದಿರಲ್ಲಿ ಗರುಡ ನನ್ನ ಬಳಿಯೇ ಇರುವನು. ಆದರೆ ಇನ್ನೊಬ್ಬ ಅಳಿಯ ಚಿಕ್ಕವನಿರುವಾಗಲೇ ಕಳೆದು ಹೋದ. ನನ್ನ ಹೆಂಡತಿ ಸಾವಿತ್ರಿ ಇನ್ನೂ ಅದೇ ನೆನಪಿನಲ್ಲಿ ಕಾಲ ಕಳೆಯುತ್ತಿದ್ದಾಳೆ.
ಯಾಕೆ ಸ್ವಾಮಿ ಅಷ್ಟೊಂದು ಮನಸ್ತಾಪವೇಕೆ?
ಕೆಲವು ಮನಸ್ತಾಪಗಳು ಹಾಗೆ ಸಾವಿತ್ರಿ, ಪಂಜರದ ಹಕ್ಕಿಯಂತೆ ಮನಸ್ಸಿನಲ್ಲೇ ಮೂಡಿಬಿಡುತ್ತವೆ. ಅವುಗಳನ್ನು ಯಾರ ಮುಂದೆ ಹೇಳಲಿಕ್ಕೂ ಆಗುವುದಿಲ್ಲ, ನೆಮ್ಮದಿಯಿಂದ ಬದುಕಲಿಕ್ಕೂ ಆಗುವುದಿಲ್ಲ. ಏನಿಲ್ಲ ಸಾವಿತ್ರಿ, ನಿಮ್ಮ ಮನೆತನಕ್ಕಾದ ಅನ್ಯಾಯವನ್ನು ಜ್ಞಾಪಿಸಿಕೊಂಡೆ.
ಸ್ವಾಮಿ, ನೆಲೆ ಬಿಟ್ಟು ಆಕಾಶಕ್ಕೆ ಹಾರುವ ಹಕ್ಕಿಗೆ ಏಣಿಗಳಿಲ್ಲ ಅಂತ ಹೇಳ್ತಾರೆ. ಇನ್ನು ಹರಿಯುವ ನೀರಿಗೆ ಭಯವಿಲ್ಲ, ಆ ಬೆಂಕಿಗೆ ಗಾಳಿಯೇ ಇಲ್ಲ ಅಂತ ಹೇಳ್ತಾರೆ. ಅಂದಮೇಲೆ ಆ ಪಾಪಿಗಳಿಂದಾಗಿ ನಮ್ಮ ಸಂಸಾರ ಹೇಗೆ ನುಚ್ಚು ನೂರಾಗಿ ಹೋಯ್ತಲ್ವೇ? ನಿಜ, ಹಳೆಯದನ್ನು ನೆನಪಿಸ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ಕಳೆದುಕೊಂಡಿದ್ದು ಮತ್ತೆ ಮರಳಿ ಪಡೆಯೋದಕ್ಕೆ ಸಾಧ್ಯನಾ?
ಗಂಧ ತಿಕ್ಕಿದಷ್ಟು ಸುಗಂಧ ಸೂಸುತ್ತದೆ, ಕಬ್ಬು ಜಗಿದಷ್ಟು ರುಚಿ ನೀಡುತ್ತದೆ, ಚಿನ್ನ ಹೊಡೆದಷ್ಟು ಹೊಳಪು ನೀಡುತ್ತದೆ ಸಾವಿತ್ರಿ. ಆದರೆ ಜೀವನ ಜೀವನ ಹಾಗಲ್ಲ ಸಾವಿತ್ರಿ, ಜೀವನ ಹಾಗಲ್ಲ. ಸಿಹಿ ಕಹಿಗಳು ಮಾನವನು ಪಡೆದ ಬಂದವರ. ಆ ವರ ಪಡೆದ ನಮಗೆ ಜೀವನದಲ್ಲಿ ಕಷ್ಟ ಸುಖ ಬರುವುದು ಸಹಜ.
ಅವುಗಳಿಗೆ ಅನುಸರಿಸುವಾಗಿ ನಡೆಯುವುದೇ ಜೀವನ. ಸಾವಿತ್ರಿ, ಜೀವನದುದ್ದಕ್ಕೂ ಬರೀ ನೋವುಗಳನ್ನೇ ಅನುಭವಿಸುತ್ತಾ ಬಂದ ನಿನ್ನನ್ನು ಇನ್ನು ಮುಂದೆ ಯಾವ ತೊಂದರೆಯೂ ಬಾರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ.
ಹೋಗ್ಲಿ ಬಿಡಿ ಸ್ವಾಮಿ, ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ಅಂದಮೇಲೆ ಸುಮ್ಮನೆ ಅದ್ರ ಬಗ್ಗೆ ನೀವ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿರಲ್ಲ? ಇದನ್ನೆಲ್ಲ ಯೋಚನೆ ಮಾಡೋದಕ್ಕಾಗಿ ಅಂತಲೇ ದೇವರಂತ ಗಂಡ ನಿಮ್ಮನ್ನ ನನಗೆ ಕೊಟ್ಟಿದ್ದಾನೆ. ನಿಜ ಹೇಳಬೇಕು ಅಂದ್ರೆ ಏಳೇಳು ಜನ್ಮ ಬಂದರೂ ಕೂಡ ನೀವೇ ನನ್ನ ಪತಿಯಾಗಿ ಬರಲಿ ಅಂತ ಆ ಭಗವಂತನಲ್ಲಿ ನಾನು ಕೈ ಮುಗಿದು ಪ್ರಾರ್ಥಿಸಿಕೊಳ್ತೀನಿ.
ಎಂಥ ವಿಶಾಲ ಹೃದಯದಳು ಸಾವಿತ್ರಿ ನೀನು. ನಿನ್ನಂಥ ಧರ್ಮ ಪತ್ನಿಯನ್ನು ಪಡೆಯಬೇಕಾದರೆ ನಾನು ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿರೋನು ಏನು? ಸಾವಿತ್ರಿ, ನಿನ್ನನ್ನು ಯಾವ ನೋವು ಬಾರದ ಹಾಗೆ ನನ್ನ ಸತಿಯಷ್ಟೇ ಅಲ್ಲ, ನನ್ನ ಮನೆ ಬೆಳಗುವ ಭಾಗ್ಯ ಜ್ಯೋತಿ ಆದ ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ.
ಅಲ್ಲ ರೀ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹಿರಿಯರೇ ಹೇಳಿದ್ದಾರೆ. ಆ ಮಾತು ನಿಮಗೆ ನೆನಪಿಲ್ಲವೇ? ನನ್ನನ್ನ ಮಹಾರಾಣಿಯಾಗಿ ನೋಡ್ಕೋತೀರ ಸರಿ, ನಾನು ಅದನ್ನೆಲ್ಲವನ್ನ ನೋಡ್ತಾ ಮನೆಯಲ್ಲಿ ರಾಣಿಯಾಗಿ ಕುಳಿತುಬಿಟ್ರೆ ದೇವರಂತ ನನ್ನ ಗಂಡ ಕಷ್ಟಪಟ್ಟು ದುಡಿದು ಬರ್ತಾರೆ, ಅವರಿಗೆ ಆಶ್ರಯ ಆಗೋದು ಬೇಡವೇ? ಆಶ್ರಯ ಆಗದೆ ಹೋದ್ರೆ ನನ್ನನ್ನು ಆ ದೇವರಾದ್ರೂ ಮೆಚ್ಚಬಹುದೇನ್ರಿ?
ಇದೇ ಪಣ್ ಇದೇ ಕಣೆ ಸತಿಪತಿಗಳ ಬಾಂಧವ್ಯ. ಸಾರ್ಥಕವಾಯಿತು ಸಾವಿತ್ರಿ, ನನ್ನ ಜನ್ಮ ಸಾರ್ಥಕವಾಯಿತು. ನನ್ನ ಗಂಡ ಹಗಲಿರುಳು ದುಡಿದರೆ ನನ್ನ ಗಂಡನಿಗೆ ದಣಿವಾಗುತ್ತದೆ ಎಂದೇ ಅಲ್ಲ. ಎಂಥ ವಿಶಾಲ ಹೃದಯ ನಿನ್ನದು ಸಾವಿತ್ರಿ. ಆ ಮಹಾದೇವನ ಸಾಕ್ಷಿಯಾಗಿ ಹೇಳುತ್ತೇನೆ ಸಾವಿತ್ರಿ, ನಿನ್ನನ್ನು ನನ್ನ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇನೆ.
ನನ್ನ ಮೇಲೆ ನಿಮಗೆ ಅದೆಷ್ಟೊಂದು ಪ್ರೀತಿ ರೀ, ಅದೆಷ್ಟೊಂದು ವಾತ್ಸಲ್ಯ. ನಿಜ, ನೀವು ನನ್ನ ಪಾಲಿಗೆ ದೇವರಿದ್ದ ಹಾಗೆ. ಆದ್ರೆ ಸ್ವಾಮಿ, ನಾನು ದೇವರಲ್ಲಿ ಬೇಡಿಕೊಳ್ಳೋದು ಒಂದೇ ಒಂದು ವರ. ಒಂದು ವೇಳೆ ನನಗೆ ಆ ಭಗವಂತ ಸಾವು ಕೊಟ್ಟಿದ್ದು ನಿಜವಾದ್ರೆ ಆ ಸಾವು ಅದು ನಿಮ್ಮ ಮಡಿಲಿನಲ್ಲಿ ಆಗಬೇಕು, ಅದು ಕೂಡ ಮುತ್ತೈದೆ ಸಾವು ಆಗ್ಬೇಕೆನ್ನೋದೇ ನನ್ನ ಆಸೆ ರೀ.
ಯಾಕೆ ಸಾವಿತ್ರಿ ಈ ರೀತಿ ಮಾತನಾಡುತ್ತಿರುವೆ? ನೀನು ನಿನ್ನ ಕನಸಿನಲ್ಲಿಯೂ ಆ ಮಾತನ್ನು ಮಾತನಾಡಬೇಡ. ಯಾಕೆಂದರೆ ಸಾವಿತ್ರಿ, ನೀನು ಆ ರೀತಿ ಮಾತನಾಡಿದರೆ ನನ್ನ ಹೃದಯವೇ ಒಡೆದು ಚೂರಾಗುತ್ತದೆ.
ಯಾಕ್ರಿ, ಯಾಕೆ ಆ ರೀತಿ ಅಂದ್ಕೊಳ್ತಾ ಇದ್ದೀರಾ? ನಾನು ಕೂಡ ಹೇಳಿದ್ದು ನಿಮಗೆ ಪ್ರೀತಿಯಿಂದ ತಾನೇ.
ಹೋಗಲಿ ಬಿಡು ಸಾವಿತ್ರಿ, ನನಗೆ ಹಸಿವಾಗಿದೆ, ಊಟಕ್ಕೆ ಬಡಿಸುವೆಯಾ?
ಅಯ್ಯೋ, ಈ ನಿಮ್ಮ ಭಾವನಾತ್ಮಕವಾದ ಮಾತನ್ನು ಕೇಳ್ತಾ ಕೇಳ್ತಾ ಸುಮ್ಮನೆ ಹಾಗೆ ನಿಂತ್ಬಿಟ್ಟೆ, ವಿಷಯವನ್ನೇ ಹೇಳೋದನ್ನೇ ಮರೆತುಬಿಟ್ಟೆ. ಹಾ ರೀ, ಮತ್ತೆ ಅದು ನೀವು ನೀವು
ಏನು ಸಾವಿತ್ರಿ ಅಷ್ಟೊಂದು ನಾಚಿಕೊಳ್ಳುತ್ತಿರುವೆಯಲ್ಲ? ನೀನು ನಾಚುವುದನ್ನು ನೋಡಿದರೆ ಏನೋ ಸಂತೋಷದ ವಿಷಯ ಇರಬೇಕು. ಹೇಳು ಸಾವಿತ್ರಿ, ಬೇಗ ಹೇಳು, ನನ್ನ ಹೃದಯದ ಬಿಣಿತ ತಡೆಯಲಾರದು.
ಏನೂ ಇಲ್ಲ, ಏನೋ ಸ್ವಲ್ಪ ದಿವಸದಲ್ಲಿ ನೀವು ತಂದೆ ಆಗ್ತಾ ಇದ್ದೀರಾ.
ಆಹಾ ಸಾವಿತ್ರಿ, ನನ್ನ ಮಗನಿಗೆ ಜನ್ಮ ನೀಡುವ ಜನ್ಮದಾತೆ ನೀನು. ಇಂಥ ಸಂತೋಷದ ಕ್ಷಣದಲ್ಲಿ ಅದೆಂಥ ಸಂತೋಷದ ವಿಷಯವನ್ನು ಹೇಳಿದೆ ಸಾವಿತ್ರಿ. ಈ ಮನೆಯ ವಾರಸುದಾರನಿಗೆ ಜನ್ಮ ನೀಡುವ ಜನ್ಮದಾತೆ ನೀನು. ನನ್ನ ಮನೆ ಬೆಳಗುವ ಭಾಗ್ಯ ಜ್ಯೋತಿ, ನನ್ನ ಮನ ಬೆಳಗುವ ನಂದಾದೀಪ. ನಿನ್ನನ್ನು ವರ್ಣಿಸಲು ನನ್ನಲ್ಲಿ ಪದಗಳೇ ಸಾಲದು.
ರಾಯರೇ, ಸಾಕ್ ಮಾಡಿ ನಿಮ್ಮ ವರ್ಣನೆಯ ಮಾತುಗಳನ್ನ.
ವರ್ಣನೆಯಲ್ಲ ಸಾವಿತ್ರಿ, ಹೆಣ್ಣೆಂಬ ದೇವತೆ ಇರದಿದ್ದರೆ ಈ ಪ್ರಪಂಚವೇ ಸೃಷ್ಟಿಯಾಗುತ್ತಿರಲಿಲ್ಲ. ಹೆಣ್ಣು ಈ ಪ್ರಪಂಚಕ್ಕೆ ಗರ್ಭಗುಡಿ ಇದ್ದಂತೆ.
ರೀ, ಸಾಕ್ ಮಾಡಿ ನಿಮ್ಮ ಹೊಗಳಿಕೆಯ ಮಾತನ್ನ. ಇನ್ನು ಆರು ತಿಂಗಳು ಕಳೆದ್ರೆ ಈ ನಿಮ್ಮ ಕೈಗೊಂದು ನಾನೊಬ್ಬನ ವಾರಸುದಾರನನ್ನು ಕೊಡ್ತೀನಿ, ಸರಿನಾ?
ಹಾಂ, ಆಯಿತು ಸಾವಿತ್ರಿ, ನಿನಗೆ ಒಂದು ವಿಷಯ ಹೇಳೋದನ್ನೇ ಮರೆತಿದ್ದೆ. ನನ್ನ ತಮ್ಮ ರಾಜೇಶ ಬಿ ಕಾಮ್ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿದ್ದಾನಂತೆ. ಅವನು ಊರಿಗೆ ಬರುತ್ತೇನೆಂದು ಫೋನ್ ಮೂಲಕ ತಿಳಿಸಿದ್ದಾನೆ. ಅವನು ಬರಲಿ, ಎಲ್ಲರೂ ಜೊತೆಗೆ ಊಟ ಮಾಡಿದ್ರಾಯ್ತು.
ಹಾಗೆ ಆಗ್ಲಿ.
ಹಾಂ ಸಾವಿತ್ರಿ, ಈ ನಿನ್ನ ಸಂತೋಷದ ವಿಷಯವನ್ನು ಕೇಳಿ ಒಂದು ಸುಮಧುರ ಗೀತೆಯನ್ನು ಹಾಡಿ ನನ್ನ ಮನವನ್ನು ತಣಿಸಬಾರದೆ?
ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ, ಆರಾಧನಾ ಪ್ರೇಮಾರಾಧನಾ, ಆಲಿಂಗನ ಹೃದಯಾಲಿಂಗನ, ಮನಸೇ ವಯಸ್ಸೇ ಮನಸೇ ವಯಸ್ಸೇ, ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ.
ಆಲಿಂಗನ ಹೃದಯಾಲಿಂಗನ.
ಸಿಂಧೂರ ಸಿಂಧಾರ ನೀನಾದರೆ ಮನಸಾರೆ ನಾನಾಗುವೆ.
ನಲ್ಲಿಗೆ
ಮುಂಬಾಳೆ ಮುಂಗಾರು ನೀನಾದರೆ ಹೊಂಬಾಳೆ ಹಿಂಗಾರು ನಾನಾಗುವೆ.
ಅರುಣೋದಯ
ನವಕಿರಣೋದಯ ಈ ತನುವಲ್ಲಿ ತರುಣೋದಯ.
ಕಾವೇರಿ ದಡವೇರಿ ನಲಿವಂತೆಯೇ ಈಗ ಇಲ್ಲಿ ಪ್ರಣಯೋದಯ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇ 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 ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ. ಶೃಂಗಾರ ಸಂಸಾರ ಶುಭರಾತ್ರಿಗೆ ಹೂಹಾಸಿ ಹಾಲು ಇವೆ ಶುಭ ಮೈತ್ರಿಗೆ.
ಅನುರಾಗ ಆನಂದ ಆಹ್ವಾನಕ್ಕೆ ಹೊಸ ಜೀವನ ನೀಡ ಕಿರುಕಾಣಿಕೆ.
ಮತಿಯಾಗುವೆ ಶ್ರೀಮತಿಯಾಗುವೆ ನಾ ಮನೆ ತುಂಬ ಬೆಳಕಾಗುವೆ.
ತಂಬೂರ ತಂತಿಯಲ್ಲಿ ಶ್ರುತಿಯಂತೆಯೇ ನಾ ಮನದಲ್ಲಿ ನೆಲೆಯಾಗುವೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇ.
ಈಗೇನ್ ರಾಯರು ಈಗ್ಲಾದ್ರೂ ಊಟ ಮಾಡ್ತಿರೋ ಅಥವಾ ಇಲ್ವೋ?
ಹಾ, ಅವನು ಬಂದೇ ಬಿಟ್ಟ. ತಡೆ ಮೋನಿಕಾ.
ಅಣ್ಣ, ಅತ್ತಿಗೆ.
ಓಹೋ, ಬಾ ರಾಜೇಶ, ಈಗ ಬಂದೇನಪ್ಪ. ಅಂದ ಹಾಗೆ ಇವರ್ಯಾರು?
ಇವರು ನನ್ನ ಬಾಳಿನ ಸಂಗಾತಿ.
ರಾಜೇಶ, ಇದೇನು ಮಾತನಾಡುತ್ತಿರುವೆ ನೀನು?
ಅಂದರೆ
ನಮಗೆ ಒಂದು ಮಾತು ಹೇಳದೆ ಮದುವೆಯಾಗಿ ಬಂದಿದ್ದೀಯಾ? ನನ್ನ ತಮ್ಮ ಬಿಕಾಂ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದು ಸಿಹಿಯಾದ ಸುದ್ದಿಯನ್ನು ಹೊತ್ತು ಮನೆಗೆ ಬರುತ್ತಾನೆಂದರೆ ಸಿಹಿ ಮುತ್ತು ನೀಡುವ ಮಡದಿಯನ್ನು ಕರೆದುಕೊಂಡು ಬಂದಿದ್ದೀಯಲ್ಲಪ್ಪ. ನೀನು ಈ ರೀತಿ ಮಾಡ್ತೀಯ ಅಂತ ನನ್ನ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲ್ಲ ರಾಜೇಶ, ನನ್ನ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲ್ಲ ರಾಜೇಶ. ನನ್ನ ತಲೆಯ ಮೇಲಿನ ಭಾರ ಇಳಿಯಿತು ಎನ್ನಲಿ, ಅಥವಾ ನಿನ್ನ ದಾರಿಯನ್ನು ನೀನು ನೋಡಿಕೊಂಡೇ ಎನ್ನಲಿ. ನೋಡು ರಾಜೇಶ, ಈ ಮನೆಯಲ್ಲಿ ಈ ಕ್ಷಣದಿಂದ ನಿನಗೆ ಜಾಗವಿಲ್ಲ, ಹೊರಟು ಹೋಗು.
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ, ಕ್ಷಮಿಸಿಬಿಡು.
ಯಾಕಪ್ಪ ಯಾಕೋ ಹೀಗೆ ಮಾಡಿದೆ? ಈ ನಿನ್ನ ಅಣ್ಣಾತಿಗೆ ನಿನ್ನ ಪಾಲಿಗೆ ಇಲ್ಲ ಅಂತ ತಿಳಿದುಕೊಂಡಿದ್ಯಾ? ವಿಷಯ ಹೀಗೆ ಅಂತ ಒಂದು ಮಾತು ನಮ್ಮ ಎದುರುಗಡೆ ಹೇಳಿದ್ರೆ ನಾವೇ ಮುಂದೆ ನಿಂತು ನಿಮ್ಮಿಬ್ಬರ ಮದುವೆಯನ್ನು ಮಾಡಿಸ್ತಾ ಇದ್ವಲ್ಲ.
ನಮಗೇಕೆ ಹೇಳುತ್ತಾನೆ ಸಾವಿತ್ರಿ, ನನ್ನ ಮರ್ಯಾದೆಯನ್ನು ತೆಗೆಯಬೇಕೆಂದೇ ನನ್ನ ತಮ್ಮನಾಗಿ ಜನಿಸಿದ್ದಾನೆ ಈ ಮನೆಯಲ್ಲಿ.
ನೋಡಿ, ದಯವಿಟ್ಟು ಅವರನ್ನ ಬೈಬೇಡಿ. ಇದರಲ್ಲಿ ಅವ್ರದ್ದು ತಪ್ಪೇನೂ ಇಲ್ಲ. ಯಾಕೆಂದ್ರೆ ಅವರು ನಮ್ಮ ಅಣ್ಣನನ್ನ ಕೇಳಿ ನಾವಿಬ್ರು ಪ್ರೀತಿ ಮಾಡೋಣ, ಮದುವೆ ಆಗೋಣ ಅಂತಾನೆ ಹೇಳಿದ್ರು. ಆದ್ರೆ ನಾನು ಅವತ್ತು ಸುಮ್ಮನೆ ಇದ್ದಿದ್ರೆ ಇವರು ನನ್ನಿಂದ ದೂರವಾಗಿಬಿಡ್ತಾರೆ ಅಂತ ನಾನೇ ಬಲವಂತದಿಂದ ಮದುವೆಯನ್ನ ಒಪ್ಪಿಸಿದೆ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ನಮ್ಮನ್ನ ಮನೆ ತುಂಬಿಸಿಕೊಳ್ಳು, ಈ ಮನೆಯಲ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಇದು ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳಿ.
ನನ್ನ ಕಾಲೇ ಕೇಳಿವೆ ಅಮ್ಮ, ಹಣೆ ಬರಕ್ಕೆ ಹೊಣೆ ಯಾರು? ಯಾವ ಸಮಯದಲ್ಲಿ ಏನಾಗಬೇಕು ಅದು ಹಾಗೇ ಆಗುತ್ತದೆ.
ಯಾಕೆ ರಾಜೇಶ್ ಬಂದು ಬಹಳ ಸಮಯವಾಯಿತೆ?
ಈಗ ತಾನೇ ಬನ್ನಿ ಗರುಡ.
ಹಾ, ಇವರ್ಯಾರು? ಅಕ್ಕ, ಮಾವ, ನೀವೇಕೆ ಮಾರಿ ಚಿಕ್ಕದು ಮಾಡಿದ್ದೀರಿ? ಏನಾಯಿತು? ಸುಮ್ಮನೆ ನಿಂತಿರುವಿರಲ್ಲ, ಹೇಳಿ.
ಏನೂ ಇಲ್ಲಪ್ಪ ಗರುಡ, ನಮ್ಮ ರಾಜೇಶ ನಮಗೆ ಯಾರಿಗೂ ಗೊತ್ತಾಗ್ದ ಹಾಗೆ ಈಗಾಗ್ಲೇ ಮದುವೆ ಮಾಡಿಕೊಂಡು ಬಂದಿದ್ದಾನಪ್ಪ.
ಯಾಕೆ ರಾಜೇಶ್, ಯಾಕೆ ಈ ರೀತಿ ಮಾಡಿವ್ರಿ? ಅವನಿಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ತಿಳಿಯಬಾರ್ದೇನಮ್ಮ? ಸಂಪ್ರದಾಯದ ನಾಡಿನಲ್ಲಿ ಜನಿಸಿ ಸಂಪ್ರದಾಯ ಮರೆತು ಕದ್ದು ಮದುವೆಯಾಗಿ ಬಂದಿದ್ದೀರಲ್ಲ, ನಿನಗಾದ್ರೂ ತಿಳಿಯಬಾರ್ದೇನಮ್ಮ?
ಪ್ರೀತಿ ಎಂಬ ಭ್ರಮೆಯಲ್ಲಿ ತುಡುಕಿ ತಪ್ಪು ಮಾಡಿಬಿಟ್ವಣ್ಣ, ದಯವಿಟ್ಟು ನಮ್ಮನ್ನ ಕ್ಷಮಿಸಿಬಿಡು.
ಹೋಲಿ ಬಿಡಮ್ಮ, ನೀವೇ ತಪ್ಪಿ ಒಪ್ಪಿಕೊಂಡ ಮೇಲೆ ನಮ್ದೇನಿದೆ? ಮಾವ, ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಪ್ರೀತಿಯಿಂದ ಕೂಡಿದ ಮನಸ್ಸುಗಳನ್ನು ಅಗಲಿಸಿ ಪಾಪ ಕಟ್ಟಿಕೊಳ್ಳುವುದು ಸರಿಯಲ್ಲ. ನಡೆಯುವುದೆಲ್ಲವೂ ಆ ದೇವರ ಅನುಗ್ರಹದಿಂದಲೇ ನಡೆದಿದೆ ಎಂದು ಭಾವಿಸಿ ಸುಮ್ಮನೆ ಇರುವುದೇ ಸರಿ. ಹ್ಮ್ ಸಾವಿತ್ರಿ, ಮಾಡುವ ಕಾರ್ಯವನ್ನು ಮಾಡಿ ಮನೆ ತುಂಬಿಸಿಕೊ.
ಹಾ ಸರಿ, ಹಾಗಾದ್ರೆ ಈಗೆಲ್ಲರ ಒಪ್ಪಿಗೆ ಇದೆ ಅಂದಮೇಲೆ ನಾವೆಲ್ಲರೂ ಸೇರಿ ಈ ಹೆಣ್ಣಿನ ಮನೆ ತುಂಬಿಸ್ಕೊಳ್ಳೋ ಕಾರ್ಯವನ್ನು ಮಾಡಿ ಮುಗಿಸಿದ್ರಾಯ್ತು. ಬನ್ನಿ ಹಾಗಾದ್ರೆ.
ಅಕ್ಕ, ಸತಿಪತಿಗಳಾಗಿ ಬಂದ ಇವರನ್ನ ಅಕ್ಕರೆಯಿಂದ ಆರತಿ ಮಾಡಿ ಒಳಗೆ ಕರೆದುಕೊಂಡು ನಡೆಯಿರಿ.
ಆಗ್ಲಪ್ಪ.
ಹಲೋ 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 ಮಂತ್ರಿಗಳೇ, ನಿಮ್ಮಿಂದ ಒಂದು ಕೆಲಸವಾಗಬೇಕಿತ್ತು. ಈ ಊರ ನಿಷ್ಠಾವಂತನಾದ ರೈತ ನಿಷ್ಠಾವಂತ ರೈತನಾದ ಧರ್ಮವಂತ ಮಕ್ಕಳ ಶಿಕ್ಷಣಕ್ಕಾಗಿ ತನ್ನ ಎರಡು ಎಕರೆ ಜಮೀನನ್ನು ನಿಮ್ಮ ಸರ್ಕಾರಕ್ಕೆ ಕೊಟ್ಟಿದ್ದಾನೆ. ಆ ಜಮೀನನ್ನು ನನಗೆ ಬಿಟ್ಟು ಕೊಡಿ. ಎಲ್ಲಿ ಆದರೂ ನಿಮ್ಮ ಸರ್ಕಾರಕ್ಕೆ ನಾನು ಹಿಡಿದು ಕೊಡುತ್ತೇನೆ. ನನ್ನ ನೂರು ಎಕರೆಗೆ ಹೋಗಲು ದಾರಿ ಇಲ್ಲ. ಆ ಧರ್ಮವಂತನ ಜಮೀನು ನನಗೆ ಅವಶ್ಯವಾಗಿ ಬೇಕು.
ಕೊಡಬಹುದಾಗಿತ್ತು, ಆದರೆ ಮುಂದಿನ ವಾರದಲ್ಲಿ ಅದೇ ಜಮೀನಿನ ಕಟ್ಟಡದಲ್ಲಿ ಅಡಿಗೆಲ ಸಮಾರಂಭ ಇರುವುದು. ಅದಕ್ಕೋಸ್ಕರ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ದಯವಿಟ್ಟು ತಪ್ಪು ತಿಳಿಯಬೇಡಿ. ಮತ್ತೇನಾದರೂ ಕೆಲಸವಿದ್ದರೆ ಮಾಡಿಕೊಡುವೆ. ಹಾಂ, ಇವಾಗ ನನಗೆ ಸ್ವಲ್ಪ ಅರ್ಜೆಂಟ್ ಮೀಟಿಂಗ್ ಇದೆ, ಮತ್ತೆ ಭೇಟಿಯಾಗುತ್ತೇನೆ.
ಹಲೋ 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 ಮಂತ್ರಿಗಳೇ, ಹಲೋ ಲೇ ಕಂತ್ರಿ ನನ್ನ ಮಗನೇ ಮಂತ್ರಿ, ನನ್ನ ಮಾತಿಗೆ ಮಾನ್ಯತೆ ಕೊಡದೆ ಫೋನ್ ಇಟ್ಟು ಆ ಬಾದ್ಮಾಶ್. ಈ ನಾಡದೊರೆ ಮನಸ್ಸು ಮಾಡಿದ್ರೆ ಚೀಟಿಗೆ ಹೊಡೆಯುವಷ್ಟರಲ್ಲಿ ನಿಮ್ಮ ಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಬಲ್ಲ ಈ ನಾಗಲೋಕದ ನರ ವ್ಯಾಘ್ರ. ಲೇ ಗರುಡ, ನಿಮ್ಮ ಮಾವ ದಾನ ಶೂರನಾದರೆ ನೀನು ಈ ಸಿರಿವಂತನಿಗೆ ಸವಾಲು ಹಾಕಿ ಈ ಕಾಳಿಂಗ ಸರ್ಪವನ್ನು ಕೆಣಕಿದೆ ಅಂದ ಮೇಲೆ ಎಡೆ ಎತ್ತಿದ ಸರ್ಪಕ್ಕೆ ಆಹುತಿ ಆಗುವ ಮಗನೇ.
ಯಾಕ್ರಿ ಸೌಕರ ಸಿಟ್ಟಿನ ಆವೇಶದಾಗ ಯಾರನ್ನ ಭಯ ಕಾಣಕತ್ತೈತ್ ನೀವು?
ಬೇರೆ ಯಾರು ಅಲ್ಲ ಶೆಟ್ಟಿ, ನನಗೆ ಶೆಟ್ ಹೊಡೆದು ಸೊಕ್ಕಿನಿಂದ ಮಾತನಾಡಿ ಹೋದನಲ್ಲ ಆ ಧರ್ಮವಂತನ ಅಳಿಯ ಗರುಡ. ಆ ಗರುಡನ ಗರ್ವ ಇಳಿಸಿದಾಗಲೇ ನಾವು ಗೌರವದಿಂದ ಇರಲು ಸಾಧ್ಯ.
ನೀವ್ ಹೇಳೋ ಮಾತು ಕರೇನೈತ್ರಿ ಸೌಕರ. ಆ ಗರುಡನ ಸೊಕ್ಕ ಇಳ್ದಾಗಲೇ ಸೌಕರ, ಆ ಗರುಡನ ಸೊಕ್ಕ ಇಳಿಬೇಕಂದ್ರ ನಾ ನಿಮಗೆ ಒಂದು ಐಡಿಯಾ ಹೇಳ್ತೇನ್ರಿ.
ಯಾವುದು ನಿನ್ನ ಐಡಿಯಾ? ಬೇಗ ಹೇಳು ಶೆಟ್ಟಿ.
ನಾ ಹೇಳ್ದಂಗೆ ನೀವು ಮಾಡಿ ಸೌಕರ. ಆ ಧರ್ಮವಂತನ ಹೆಂಡತಿ, ಆ ಗರುಡನ ಅಗ್ರಿ ಸಾವಿತ್ರಿ ಶೀಲ ಸಮಾಧಿ ಆದಾಗಲೇ ಆ ಗರುಡಗ ಒಂದು
ಹಾ ಶೆಟ್ಟಿ, ನೀನು ಹೇಳುವ ಮಾತು ಕರೆಕ್ಟ್ ಐತಿ. ಲೇ ಗರುಡ, ನನಗೆ ಸೊಕ್ಕಿನಿಂದ ಮಾತನಾಡಿದ ಶೇಡಿಗೆ ಆ ನಿನ್ನಕ್ಕ ಸಾವಿತ್ರಿಯನ್ನು ಬೆತ್ತಲೆಯನ್ನಾಗಿ ಮಾಡಿ ಮನ ಬಂದಂತೆ ಮುದ್ದಾಡಿ ಅವಳ ಶೀಲ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ನಯವಂಚಕ ನಾಗೇಂದ್ರ ಪ್ರಸಾದನೇ ಅಲ್ಲ.
ಇದು ನೋಡ್ರಿ ಸೌಕರ, ನೀವು ಒಪ್ಪುವಂತ ಮಾತಂದ್ರ ಆವಾಗ ನನ್ನ ಮಗ ಗರುಡಗೆ ಬುದ್ಧಿ ಬರ್ತೈತ್ರಿ ಸೌಕರ.
ಆ ಶೆಟ್ಟಿ, ಗಜೇಂದ್ರ ಕಾಣುತ್ತಿಲ್ಲವಲ್ಲ?
ಯಾಕೆ ಸಾವುಕಾರಿ, ನನ್ನಿಂದ ಏನಾಗಬೇಕಾಯ್ತು?
ಒಂದು ಮುಖ್ಯವಾದ ಕೆಲಸ ಆಗಬೇಕಿತ್ತು ಗಜೇಂದ್ರ, ಅದು ನಿನ್ನಿಂದ ಮಾತ್ರ ಸಾಧ್ಯ.
ಅದು ಯಾವ ಕೆಲಸ ಹೇಳಿ ಸಾವುಕಾರಿ? ನ್ಯಾಯದ ಪರವಾಗಿದ್ದರೆ ಬೆಳಕು ಕೂಡ ಚಿಕ್ಕ ದೀಪವು ಕೂಡ ಸೂರ್ಯನಿಗೆ ಸಮಾನ. ನ್ಯಾಯಬದ್ಧವಾಗಿದ್ದರೆ ನಾನು ಸದಾ ಬೆಳಗಲು ಸದಾ ಸಿದ್ಧ.
ನ್ಯಾಯ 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 ಎಲ್ಲಿದೆ ಗಜೇಂದ್ರ? ಈ ಕಲಿಗುಲ ಕಲಿಗಾಲದಲ್ಲಿ ನ್ಯಾಯ ಅನ್ಯಾಯವನ್ನು ನ್ಯಾಯಕ್ಕಿಂತ ಕೀಳಾಗಿ ಕಾಣುತ್ತಾರೆ. ಅನ್ಯಾಯಕ್ಕಿರುವ ಬೆಲೆ ನ್ಯಾಯಕ್ಕೆಲ್ಲಿದೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ?
ನ್ಯಾಯಕ್ಕೆ ಯಾವ ಕಾಲದಲ್ಲಿ ಬೆಲೆ ಇದ್ದಿದ್ದೆ ಸಾವುಕಾರಿ? ಅನ್ಯಾಯ, ಅಧರ್ಮ, ಅಹಂಕಾರ ಅದು ಸ್ವಲ್ಪ ದಿನ ಮಾತ್ರ. ನ್ಯಾಯ ನೀತಿ ನಮ್ಮನ್ನು ಸದಾ ಕಾಪಾಡುತ್ತೆ. ಸಾವುಕಾರಿ, ಅದು ಯಾವ ಕೆಲಸ ಅಂತ ಹೇಳಲೇ ಇಲ್ಲ.
ಈ ನಾಡಿಗೆ ದೊರೆಯಾಗಿ ಮೆರೆಯುತ್ತಿರುವ ಈ ನಾಗೇಂದ್ರ ಪ್ರಸಾದನಿಗೆ ಎದುರಾಗಿ ಬಂದಿದ್ದಾರಲ್ಲ ಆ ಧರ್ಮವಂತಾಗ ಅವನ ಅಳಿಯ ಗರುಡ.
ನಮ್ಮಂತ ಹಣವುಳ್ಳವರನ್ನು ಎದುರು ಹಾಕಿಕೊಂಡರೆ ಬದುಕುವುದು ಎಷ್ಟು ಕಷ್ಟ ಎಂದು ತಿಳಿದುಕೊಳ್ಳಬೇಕು ಆ ಬಡ ಕುನ್ನಿಗಳು. ನೋಡು ಗಜೇಂದ್ರ, ನಾಳೆ ಉದಯಿಸುವ ಸೂರ್ಯನ ಕಿರಣ ಆ ಗರುಡನ ಹೆಣದ ಮೇಲೆ ಪ್ರತಿಬಿಂಬಿಸಬೇಕು.
ಏನು ಹೇಳುತ್ತೀರಿ ಸೌಕಾರಿ? ಆ ಗರುಡನ ಪ್ರಾಣವನ್ನು ತೆಗೆಯಬೇಕೆ? ಅವನ ಪ್ರಾಣ ತೆಗೆಯಲು ಕಾರಣವೇನು?
ಆ ಧರ್ಮ ಅಂತ ಮಕ್ಕಳ ಶಿಕ್ಷಣಕ್ಕಾಗಿ ತನ್ನ ಎರಡು ಎಕರೆ ಹೊಲ ಜಮೀನ ದಾನವಾಗಿ ಕೊಟ್ಟನ್ರಿ. ಅದಕ್ಕೆ ನಮ್ಮ ಸಾವ್ಕಾರದು ಕೆಟ್ಟ ದೃಷ್ಟಿ ಬಿದ್ದು ಬಿಡತ್ರಿ, ಕೆಟ್ಟ ದೃಷ್ಟಿ ಬಿದ್ದು ಬಿಡತಿ. ಆ ಎರಡು ಎಕರೆ ಹೊಲಕ್ಕೆ ಮತ್ತೆ ಹೊಳ್ಳಿ ಎರಡು ಎಕರೆ ಹೊಲ ಕೊಟ್ಟು ಕೈ ತುಂಬ ರೊಕ್ಕ ಕೊಡ್ತೀನಿ ಅಂದ್ರು ಆ ಧರ್ಮ ಅಂತ ಕೇಳವಲ್ರಿ ಅವ. ಭಾಳ ಸೊಕ್ಕಿಲ್ಲ ಮಾತಾಡ್ತಾನ್ರಿ ಅವ ಸೌಕಾರವ, ಭಾಳ ಸೊಕ್ಕಿಲ್ಲ ಮಾತಾಡ್ತಾನವ.
ಅವರ ಜಮೀನು ಅವರ ಸ್ವತ್ತು, ಅದನ್ನು ಕೇಳಲು ನೀವ್ಯಾರು? ಅವರು ಮಾಡಿದ್ರಲ್ಲಿ ತಪ್ಪೇನಿದೆ ಸೌಕಾರಿ? ತಮ್ಮ ಜಮೀನನ್ನು ಒಳ್ಳೆ ಕಾರ್ಯಕ್ಕೆ ದಾನವನ್ನು ಕೊಟ್ಟಿದ್ದಾರೆ. ಅದನ್ನು ಕೇಳುವ ಅಧಿಕಾರ ನಮಗೂ ಇಲ್ಲ, ನಿಮಗೂ ಇಲ್ಲ. ಒಳ್ಳೆ ಕೆಲಸ ಮಾಡುವ ಮೇಲೆ ನೀವೇಕೆ ದ್ವೇಷ ಸಾಧಿಸ್ತೀರಿ ಸೌಕಾರಿ?
ನೋಡು ಗಜೇಂದ್ರ, ನಿನ್ನ ವೇದಾಂತ ಮಾತುಗಳು ನನಗೆ ಬೇಕಾಗಿಲ್ಲ. ನಾನು ಹೇಳುವುದನ್ನು ಕೇಳುವುದಷ್ಟೇ ನಿನ್ನ ಕೆಲಸ. ಯಾವುದು ನ್ಯಾಯ ಯಾವುದು ಅನ್ಯಾಯ ಎಂಬುದು ನನಗೆ ಚೆನ್ನಾಗಿ ಹೊಳೆದಿದೆ. ಏ ಗಜೇಂದ್ರ, ನನ್ನ ಆ ಗರುಡ ನನ್ನ ಕಾಲು ಕೆಳಗಿನ ಧೂಳಿನ ಸಮನಾದ ಆ ಗರುಡನಿಗೆ ಅಷ್ಟೊಂದು ಸೊಕ್ಕಿರಬೇಕಾದ್ರೆ ದುಡ್ಡಿನಲ್ಲಿ ಕುಬೇರನಂತೆ ಬೆಳೆದು ನಿಂತ ಸಿಂಹದಂತಿರುವ ನನಗೆ ಎಷ್ಟಿರಬಾರದು.
ಕಾಲ ಕೆಳಗೆ ಬಿದ್ದ ಧೂಳನ್ನು ಹಗುರವಾಗಿ ನೋಡಬೇಡ ಸೌಕಾರ. ಅದು ಕಣ್ಣಿನಲ್ಲಿ ಬಿದ್ದಾಗ ಮಾತ್ರ ಗೊತ್ತಾಗೋದು ಅದರ ಬೆಲೆ. ಯಾರನ್ನು ಕೇವಲಾಗಿ ನೋಡಬೇಡ ಸೌಕಾರಿ. ಎಲ್ಲರಿಗೂ ಬೆಲೆ ಇದ್ದೇ ಇರುತ್ತದೆ. ಅದು ಬಡವರಿಗಷ್ಟೇ, ನಿಮ್ಮಂತ ಶ್ರೀಮಂತರಿಗಷ್ಟೇ.
ಲೇ ಗಜೇಂದ್ರ, ನೀನು ಹೇಳುವ ಮಾತು ನಾನು ಶತಮೂರ್ಖನೆಂದು ಹೇಳುತ್ತಿರುವೆಯಾ? ಈ ಸಮಾಜದಲ್ಲಿ ಒಬ್ಬ ಬಡವ ಒಂದು ಸತ್ಯ ಹೇಳಿದರೆ ಯಾರು ನಂಬುವುದಿಲ್ಲ. ಅದೇ ಒಬ್ಬ ಶ್ರೀಮಂತ ನೂರು ಸುಳ್ಳು ಹೇಳಿದರೆ ಸಾಕು, ಎಲ್ಲರೂ ನಂಬುತ್ತಾರೆ. ಹಣಕ್ಕಿರುವ ಬೆಲೆ ಬಡವನ ಗುಣಕ್ಕಿಲ್ಲ. ಈ ದೇಶದ ಅನ್ನದಾತನೆಂದು ಬಿರುದು ಪಡೆದ ರೈತನಿಗೂ ಕೂಡ ಇಲ್ಲ.
ರೈತರ ಬಗ್ಗೆ ಹಾಗೆಲ್ಲ ಮಾತನಾಡೋಣ ಸೌಕಾರ. ರೈತರ ಹತ್ತು ಬೆರಳುಗಳು ಮಣ್ಣಿನಲ್ಲಿ ದುಡಿದಾಗ ನಮ್ಮ ಐದು ಬೆರಳುಗಳು ತಿನ್ನಲು ಸಾಧ್ಯ. ರೈತರ ಬೆಲೆ ನಿಮ್ಮಂತ ಶ್ರೀಮಂತರಿಗೇನು ಗೊತ್ತು ಸೌಕಾರಿ? ನೋಡು ಸೌಕಾರಿ, ನೀವು ಸಂಬಳ ಕೊಡುತ್ತೀರೆಂದು ನಿಮ್ಮ ಕೆಲಸ ಮಾಡುತ್ತೀರೆಂದು ತಿಳಿದುಕೊಂಡಿರುವೆ. ಅಂತ ಕೆಲಸ ಮಾಡೋ ಶತಮೂರ್ಖ ನಾನಲ್ಲ.
ಲೇ ತಮ್ಮ ಗಜೇಂದ್ರ, ನ್ಯಾಯವಾಗಿ ಬದುಕ್ತೇನೆ ಅಂದವ್ರಿಗೆ ಈ ಭೂಮಿ ಮೇಲೆ ಕಾಲಿಲ್ಲೋ ತಮ್ಮ. ನಮ್ ದಣ್ಯರು ಏನ್ ಹೇಳ್ತಾರ ಅಂತ ಕೇಳು ತಮ್ಮ.
ನೀತಿವಂತರು ಬದುಕುವ ಕಾಲ ಇದಲ್ಲ ಗಜೇಂದ್ರ, ನ್ಯಾಯವನ್ನು ಕಾಲಡಿಯಲ್ಲಿ ಮೆಟ್ಟಿ ನಿಲ್ಲುವ ಕಾಲವಿದು. ನಿನ್ನ ವಾದವನ್ನು ಬಿಟ್ಟು ನಾ ಹೇಳಿದಂತೆ ಕೇಳಿದರೆ ನನ್ನ ಸರಿ ಸಮನಾಗಿ ಮೆರೆಯಬಹುದು.
ಇನ್ನೊಬ್ಬರ ಮನೆ ಹಾಳು ಮಾಡಿ ನಿಮ್ಮ ಸರಿಸಮಾಗಿ ಬೀಳುವ ಆಸೆ ನನ್ನದಿಲ್ಲ ಸೌಕರ್ಯ. ಅಂತ ಮೂರ್ಖನು ನಾನಲ್ಲ.
ನೋಡು ಗಜೇಂದ್ರ, ನೀನು ನಾನು ಸಾಕಿದ ನಾಯಿ, ನಾನು ಹೇಳಿದಂತೆ ಕೇಳುವುದಷ್ಟೇ ನಿನ್ನ ಕೆಲಸ. ಇಲ್ಲವಾದರೆ ಒದ್ದು ಹೊರ ಹಾಕಬೇಕಾಗುತ್ತದೆ.
ಎಚ್ಚರ ಎಚ್ಚರ ಹೇಳು ಹುಚ್ಚು ಸಾಹುಕಾರ ನೀನಾದರೆ ದೊಡ್ಡ ಶ್ರೀಮಂತರೆಂದು ನೀನು ಬಾಯಿಗೆ ಬಂದಂತೆ ಮಾತನಾಡಬೇಡ. ಒದ್ದು ಹೊರ ಹಾಕು ಖಳನಾಯಕ ನೀನಾದರೆ ನಿಮ್ಮಂತ ಬಂಡದನಿಗೆ ಕಾಲು ಕೆದರುವ ಈ ಗಜೇಂದ್ರ.
ಲೇ ಗಜೇಂದ್ರ, ನಮ್ಮ ರುಂಡ ಹಾರಿಸುವುದೇನ ಮೈ ಮೇಲೆ ಎತ್ತರ ತಪ್ಪಿ ಮಾತನಾಡಿದ್ರೆ ನನ್ನ ಮತ್ತಿನಿಂದ ಕೊಚ್ಚಿ ಹಾಕಿದರೆ ನಿನಗೆ ಬೀಳುವುದು ನಿನ್ನ ದೇಹ.
ಲೇ ಕೀರ್ತಿರಾಜ್, ನಾನೇ ಸವಾಲೆಂದು ಸವಾಲು ಹಾಕಿದ್ರೆ ನಿನ್ನನ್ನು ಹಸಿದ ಪುಲಿ ಅಂತ ಹರಿದು ತಿನ್ನುವೆ ಮಗನೇ.
ಲೇ ಗಜೇಂದ್ರ, ನನ್ನ ಪ್ರಾಣ ತೆಗೆಯುತ್ತೇನೆಂದು ಮೈ ಮೇಲೆ ಎತ್ತರ ತಪ್ಪಿ ಮಾತನಾಡಿದರೆ ನಿನ್ನಂತ ಸೂರರು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಹುಟ್ಟುವುದು ಇಲ್ಲ ಮಗನೇ. ನಮ್ಮ ಸಾಹುಕಾರರು ಹೇಳಿದಂತೆ ಆ ಗರುಡನನ್ನು ದೇಹ ಇಬ್ಬಾಗ ಮಾಡುತ್ತಿದ್ದೆ ಮಗನೇ.
ಆ ಧೈರ್ಯ ಈ ಗಜೇಂದ್ರಗೆ ಎಲ್ಲೈತೆ, ಎಲ್ಲಿಂದ ಬರ್ತದೆ?
ಆ ಧೈರ್ಯ ಈ ಗಜೇಂದ್ರಗೆ ಎಲ್ಲಿಂದ ಬರ್ಬೇಕ್ರಿ ಸಾವ್ಕಾರ? ಕೀರ್ತಿ ರಾಜಪ್ಪ ಅವ್ರ ನಮ್ ಮುಂದ ಹುಲಿ ಹೆಂಗ್ ಗರ್ಜಿಸ್ತಾನ್ರಿ ಅವ, ಆದ್ರ ಅವ್ರ ಮುಂದ ಇಲ್ಲಿ ಹೆಂಗ್ ನಡ್ದತಾನ್ರಿ ಅವ. ಇನ್ನು
ಇನ್ನೊಬ್ಬರ ಮನೆ ಹಾಳು ಮಾಡಿ ಜಿಗತಿಯ ಪುಂಡ ಪುರಾರಿ ನಾನಾಗಲಾರೆ. ಅನ್ಯಾಯವಟ್ಟಿ ಮುಂದುವರಿಸಿದ ನಿಮ್ಮನ್ನು ಅಂತ್ಯ ಆಡುವೆ ಈ ಗಜೇಂದ್ರ.
ಆದರ್ಶ ವ್ಯಕ್ತಿ. ತೆಂಗಿನ ಮರ ಕಲ್ಪವೃಕ್ಷವಾದರೂ ಗಂಧಕ್ಕಿರುವ ಇರುವ ಬೆಲೆ ಅದಕ್ಕಿಲ್ಲ. ನಮ್ಮಂತ ಹಣ ಉಳ್ಳುವರಿಗಿರುವ ಬೆಲೆ ನಿಮ್ಮಂತ ನೀತಿವಂತರಿಗಿಲ್ಲ.
ಹರಿಶ್ಚಂದ್ರ ಯಾಕೆ ಸುಡುಗಾಡು ಕಾಯುತ್ತಿದ್ದಾನೆಂದು ನನಗೆ ಇವಾಗ ಅರ್ಥವಾಯಿತು. ಸತ್ಯದಿಂದ ನಡೆಯುವ ಕಾಲ ಇದಲ್ಲ, ಈ ಕಾಲದಲ್ಲಿ ಇರಲಿಲ್ಲ, ಇನ್ನು ಈ ಕಲಿಯುಗದಲ್ಲಿ ಎಲ್ಲಿಂದ ಬರಬೇಕು?
ಲೇ ಕೀರ್ತಿರಾಜ್, ಈ ನಾಗೇಂದ್ರಂತೆ ನೀನು ಎದುರಾಡಿದರೆ ನಿಮ್ಮಿಬ್ಬರನ್ನು ಹಾರಿಸಿ ಬಿಡುವೆ ಈ ಗಂಡುಗಲಿ ಗಜೇಂದ್ರ.
ಲೇ ಗಜೇಂದ್ರ, ನೀನೇ ನನಗೆ ಎಷ್ಟೊಂದು ಗರ್ವದಿಂದ ಮಾತನಾಡುತ್ತಿದ್ದೀಯ ಅಂದ ಮೇಲೆ ನಿನ್ನ ಸೊಕ್ಕನ್ನು ಹೇಗೆ ತಗ್ಗಿಸಬೇಕೆಂದು ನನಗೆ ಚೆನ್ನಾಗಿ ಹೊಳೆದಿದೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗುತ್ತೇನೆ ಸೌಕಾರ, ಹೊರಟು ಹೋಗುತ್ತಾನೆ. ಹಾಲು ಸಕ್ಕರೆ ಸಹವಾಸ ಮಾಡಿದ್ರೆ ಅದು ಸಿಹಿ ಆಗುತ್ತೆ, ಅದೇ ಹಾಲು ಹುಳಿಯ ಸಹವಾಸ ಮಾಡಿದ್ರೆ ಒಡೆದು ಹೋಗುತ್ತೆ. ನಿಮ್ಮಂಥವರ ಸಹವಾಸ ಮಾಡುವುದು ಒಂದೇ, ಆ ಕತ್ತೆ ಸಹವಾಸ ಮಾಡುವುದು ಒಂದೇ.
ಲೇ ಗಜೇಂದ್ರ, ನಮಗೆ ಕತ್ತೆ ಎನ್ನುವ ಭಂಡ ಪಾಟಿ ಮಗಲೇ, ನಾಯಿಗೆ ಒಂದು ತುತ್ತು ಊಟ ಹಾಕಿದರೆ ಅದು ಮನೆ ಬಾಗಿಲ ಕಾದು ಅದರ ಋಣ ಮುಟ್ಟಿಸುತ್ತದೆ. ನಾಯಿಗಿರೋ ನಿಯತ್ತು ನಿನಗಿಲ್ಲಲೇ ಮಗನ.
ನಿನ್ನಂತ ಅಯೋಗ್ಯನೊಂದಿಗೆ ಮಾತನಾಡುವುದು ನನ್ನ ಮರ್ಯಾದೆ ಕೊಂದು. ನಿನ್ನಂತ ನಾ ಮಾಡ್ತಾನಿಗೆ ಕೆಲಸ ಕೊಟ್ಟೆನಲ್ಲ, ನನಗೆ ಬುದ್ಧಿ ಇಲ್ಲ. ಸುಮ್ ನೋಡು ಗಜೇಂದ್ರ, ಸುಮ್ಮನೆ ಸಮಯ ಹಾಳು ಸುಮ್ಮನೆ ವಾದ ಮಾಡಿ ಸಮಯ ಹಾಳು ಮಾಡುವುದಕ್ಕಿಂತ ನನ್ನಿಂದ ಕಣ್ಣು ಮರೆಯಾಗು. ಇಲ್ಲವಾದರೆ ಈ ನರವ್ಯಾಘ್ರನ ಕೈಯಲ್ಲೇ ನಿನ್ನ ಅಂತ್ಯ.
ಏನಾಗೆ ಅಂದ್ರ ಯಾರ ಅಂತ್ಯ ಯಾರ ಕೈಯಲ್ಲಿ ಅನ್ನೋದು ಆ ಮುಂದವೇ ಆ ಸೃಷ್ಟಿಕರ್ತ ಬರೆದ ನಿನ್ನ ಹಣೆಬರನ್ನು ಬದಲು ಮಾಡಿ ಬರ್ತಾನೆ ಈ ಗಜೇಂದ್ರ. ಗುಡ್ ಬಾಯ್.
ಏನ್ರಿ ಸಾವ್ಕಾರ, ನಿಮ್ಮ ಟೈಮ್ ಸರಿ ಇಲ್ಲ ಅಂತ ಕಾಣ್ತೈತಿ. ನಿಮ್ಮ ಮುಂದೆ ಎಷ್ಟು ಹಾರಾಡಿದ್ರಿ
ಹಾರ್ಯಾಡಲಿ ಶೆಟ್ಟಿ, ಹಾರ್ಯಾಡಲಿ. ಕುರಿ ಕೊಬ್ಬಿದಷ್ಟು ಕಟುಕನಿಗೆ ಲಾಭ. ಕೊಬ್ಬಿನಿಂದ ಆ ಗಜೇಂದ್ರನ ಯಾವ ಸಮಯದಲ್ಲಿ ಚೂರಿ ಹಾಕಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಆದಷ್ಟು ಬೇಗ ಮಟ್ಟ ಹಾಕಲೇಬೇಕು ಸೌಕರ್ಯ ಈ ಗಜೇಂದ್ರನು. ಈ ಗಜೇಂದ್ರನು ಹಾಗೆ ಬಿಟ್ಟರೆ ಮುಂದೆ ನಮ್ಮ ಗುಟ್ಟನ್ನು ರಟ್ಟು ಮಾಡಿ ಮುಂದೆ ನಮಗೆ ತೊಂದರೆ ಮಾಡುವುದು ಖಂಡಿತ. ಹಾ ಸೌಕರ್ಯ, ಒಳಗೆ ಹೋಗಿ ವಿಚಾರ ಮಾಡೋಣ, ನಡೀರಿ ಹೋಗೋಣ.